ಇವತ್ತು ನಾವು ಶ್ರೀ ಮರುಳಶಂಕರ ದೇವರು ಕನ್ನಡ ಮಾಧ್ಯಮ ಪೂರ್ವ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ನಡೆಯುತ್ತಿದ್ದ ಮತದಾನ ಚುನಾವಣೆಯಲ್ಲಿ ಭರ್ಜರಿಯಾಗಿ ನಡೆಯುತ್ತಿದೆ. ಈಗ ನೋಡಿ, ಎಲ್ಲರೂ ಸಾಲಾಗಿ ಮತದಾನ ಮಾಡಲು ಹೋಗುತ್ತಿದ್ದಾರೆ. ಈ ಮತದಾನವು ಜೋರಾಗಿ ನಡೆಯುತ್ತಿದೆ. ಇಲ್ಲಿ ವಿಶೇಷವೇನೆಂದರೆ ಎಲೆಕ್ಟ್ರಾನಿಕ್ ಮೆಷಿನ್ ಮೂಲಕ ನಡೆಯುತ್ತಿದೆ. ಈಗ ನಾವು ಮತದ ಅಭ್ಯರ್ಥಿಯ ಜೊತೆಗೆ ನೇರ ಪ್ರಸಾರದಲ್ಲಿ ಮಾತಾಡೋಣ. ಅಭ್ಯರ್ಥಿಯನ್ನ ಅವರ ಅಭಿಪ್ರಾಯವನ್ನ ಕೇಳೋಣ. ನಿಮ್ಮ ಅಭಿಪ್ರಾಯ?
ಇವತ್ತು ನಮ್ಮ ಶಾಲೆಯಲ್ಲಿ ಶಾಲಾ ಸಂಸತ್ತಿನ ಚುನಾವಣೆ ಪ್ರಾರಂಭವಾಗಿದೆ. ಪ್ರತಿ ವರ್ಷ ನಮ್ಮ ಶಾಲೆಯಲ್ಲೂ ಈ ಚುನಾವಣೆ ಮಾಡುತ್ತಾರೆ. ಇದರಿಂದ ಶಾಲೆಯ ಮಕ್ಕಳಿಗೆ ಇವತ್ತಿನ ಮಕ್ಕಳು ನಾಳೆ ಪ್ರಜೆಗಳು ಅಂತ ಎಂದು ನಮ್ಮ ಶಿಕ್ಷಕರು ಹೇಳುತ್ತಾರೆ. ಇವತ್ತು ನಾವು ಚುನಾವಣೆಗೆ ನಿಂತು ಮತ್ತು ನಾಯಕತ್ವದ ಗುಣಗಳನ್ನು ಬೆಳೆಸಬಹುದು.
ಧನ್ಯವಾದ. ನಿಮ್ಮ ಅಭಿಪ್ರಾಯದ ಪ್ರಕಾರ ಈ ಚುನಾವಣೆಯಲ್ಲಿ ಯಾರು ಗೆಲ್ಲಬಹುದು?
ಶಿವಯೋಗಿ ಮೋಟಿ.
ಗೆಲ್ಲಬೇಕು.
ಒಳ್ಳೆ ಕೆಲಸ ಮಾಡ್ತಾರೆ, ಉತ್ತಮ ನಾಯಕರಿದ್ದಾರೆ.
ಈಗ ನಾವು ಮತದಾನ ನಡೆಯುತ್ತಿರುವ ಕೊಠಡಿಗೆ ಹೋಗಿ ಅದನ್ನ ನೇರವಾಗಿ ವೀಕ್ಷಿಸೋಣ ಬನ್ನಿ. ಇದು ಮತದಾನ ನಡೆಯುತ್ತಂತ ಮತಗಟ್ಟೆ. ಈಗ ನೋಡಿ, 2024-25ನೇ ಸಾಲಿನ ಶ್ರೀ ಮರುಳಶಂಕರ ದೇವರು ಕನ್ನಡ ಮಾಧ್ಯಮ ಪೂರ್ವ ಪ್ರಾಥಮಿಕ, ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ನಡೆಯುತ್ತಿರುವಂತಹ ಮತದಾನ ಚುನಾವಣೆಯಲ್ಲಿ ಬಹಳ ಸರಳವಾಗಿ, ಯಾವುದೇ ತೊಂದರೆಗಳಿಲ್ಲದೆ, ಗದ್ದಲಗಳಿಲ್ಲದೆ ಅತಿ ಸುಗಮವಾಗಿ ನಡೆಯುತ್ತಿದೆ. ಧನ್ಯವಾದಗಳು.
ಬಂದೈತೆ ಬಂದೈತೆ ಇಲೆಕ್ಷನ್ನು, ಒಟ್ಟಾಗಿ ಕಟ್ಟೋಣ ನೇಷನ್ನು. ಬಂದೈತೆ ಬಂದೈತೆ ಇಲೆಕ್ಷನ್ನು, ಒಟ್ಟಾಗಿ ಕಟ್ಟೋಣ ನೇಷನ್ನು. ವೋಟರ್ ಲಿಸ್ಟ್ ನೋಡು ಬೇಗ, ಹೆಸರು ಚೆಕ್ ಮಾಡ್ಕೋ ಬೇಗ, ಕಳ್ಕೋಬೇಡ ನಿನ್ನ ಹಕ್ಕು. Vote, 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 vote. ಬಂದೈತೆ ಬಂದೈತೆ ಇಲೆಕ್ಷನ್ನು. ಭಾಷಣವ ಬಿಗಿದು ಬಿಗಿದು ಕಟ್ಟಿ ಹಾಕ್ತಾರೆ, ಜಾತಿ ಧರ್ಮ ಎಳೆದು ತಂದು ತುಳಿದು ಬಿಡ್ತಾರೆ. ಭಾಷಣವ ಬಿಗಿದು ಬಿಗಿದು ಕಟ್ಟಿ ಹಾಕ್ತಾರೆ, ಜಾತಿ ಧರ್ಮ ಎಳೆದು ತಂದು ತುಳಿದು ಬಿಡ್ತಾರೆ. ನಿನ್ನನ್ನ ಮಾರಬೇಡ, ಸಿಸ್ಟಮ್ನ ದೂರಬೇಡ, ದೇಶ ಕಟ್ಟು ನಾಯಕನ ಮರೆಯಬೇಡ. ನಿನ್ನನ್ನ ಮಾರಬೇಡ, ಸಿಸ್ಟಮ್ನ ದೂರಬೇಡ, ದೇಶ ಕಟ್ಟು ನಾಯಕನ ಮರೆಯಬೇಡ.
24-25ನೇ ಸಾಲಿನ ಚುನಾವಣೆ ಪ್ರಕ್ರಿಯೆಯಲ್ಲಿ ಚುನಾವಣಾ ಅಧಿಕಾರಿಗಳಿಂದ.
ಅವರ ಅಭಿಪ್ರಾಯ, ಇದನ್ನ ಯಾವುದಕ್ಕೋಸ್ಕರ ಮಾಡುತ್ತಾರೆ ಹಾಗೂ ಇಲ್ಲಿನ ಪ್ರಕ್ರಿಯೆ ಹೇಗಿದೆ ಅಂತ ಕೇಳೋಣ.
ಪ್ರಸ್ತುತ ವರ್ಷದಲ್ಲಿ ವಿದ್ಯಾರ್ಥಿಗಳ ಶಾಲಾ ಸಂಸತ್ ಚುನಾವಣೆಯನ್ನ ಮಾಡ್ತಾ ಇದ್ದಾರೆ. ಈ ವರ್ಷದ ಚುನಾವಣೆ ತುಂಬಾ ವಿಶೇಷವಾಗಿದೆ. ಹೇಗಂದ್ರೆ, ಪ್ರತಿ ವರ್ಷ ಮಾಡ್ತಿದ್ದ ಹಾಗೆ ಬರೀ ವಿದ್ಯಾರ್ಥಿಗಳು ಹಳೆಯ ಪದ್ಧತಿಯಂತೆ ಬ್ಯಾಲೆಟ್ ಪೇಪರ್ ಮೇಲೆ ಹಾಳೆ ಮೇಲೆ ತಮ್ಮ ಇಷ್ಟದ ಅಭ್ಯರ್ಥಿಗಳ ಹೆಸರನ್ನು ಬರೆದು ಬಾಕ್ಸ್ ನಲ್ಲಿ ಹಾಕ್ತಕ್ಕಂತ ಒಂದು ವ್ಯವಸ್ಥೆಯನ್ನ ಮಾಡ್ಲಾಗ್ತಿತ್ತು. ಆದ್ರೆ ಹಲವಾರು ಶಿಕ್ಷಕರ ಶ್ರಮದಿಂದಾಗಿ ಅವರ ವಿಶೇಷ ಹೊಸ ಹೊಸ ಟೆಕ್ನಾಲಜಿಗಳನ್ನ ಬಳಸುವುದರೊಂದಿಗೆ ಈ ವರ್ಷ ಮಷಿನ್ಗಳನ್ನ ಬಳಸುವುದರ ಮುಖಾಂತರ, ಮೊಬೈಲ್ಗಳನ್ನ ಮಷಿನ್ಗಳನ್ನ ಬಳಸುವುದರಿಂದ ಅತ್ಯಾಧುನಿಕವಾಗಿ ನಡೀತಕ್ಕಂಥ ಈ ಚುನಾವಣೆ ಬಹಳ ಮಹತ್ವವಾದದ್ದು. ಅಲ್ಲದೆ ವಿದ್ಯಾರ್ಥಿಗಳಿಗೆ ತಾವು ಮುಂದೆ 18 ವರ್ಷದವರಾದ ಮೇಲೆ ಹೇಗೆ ಚುನಾವಣೆಯನ್ನ ಎದುರಿಸಬೇಕು, ಹೇಗೆ ಮತದಾನ ಮಾಡ್ಬೇಕಂತಕ್ಕಂಥ ಒಂದು ವ್ಯವಸ್ಥೆಯನ್ನ ಈಗ ಮಕ್ಕಳಿಗೆ ಮನವರಿಕೆಯನ್ನ ಮಾಡಿಕೊಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ಚುನಾವಣೆ ಬಹಳಷ್ಟು ಮಹತ್ವವನ್ನ ಪಡೆದುಕೊಂಡಿದೆ ಅಂತ ಹೇಳಿ ನಾನು ಅಭಿಪ್ರಾಯ ಪಡ್ತೀನಿ.
ಬಹಳ ವಿಶ್ಲೇಷಣೆಯಿಂದ ಅವರ ಅಭಿಪ್ರಾಯವನ್ನು ತಿಳಿಸಿದ ಚುನಾವಣಾ ಅಧಿಕಾರಿಗಳಿಗೆ ಧನ್ಯವಾದಗಳು. ಮತಗಟ್ಟೆಯನ್ನು ವೀಕ್ಷಿಸೋಣ. ಮತದಾನವು ಅತಿ ಸುವ್ಯವಸ್ಥೆಯಿಂದ ನಡೆಯುತ್ತಿದೆ. ಚುನಾವಣಾ ಅಧಿಕಾರಿಗಳು.
ಆ ಪಕ್ಷ ಈ ಪಕ್ಷ ಬೆಣ್ಣೆ ಹಚ್ತಾರೆ, ನಮಗೆ ಓಟು ಹಾಕಿ ಎಂದು ತಲೆ ತಿಂತಾರೆ. ಆ ಪಕ್ಷ ಈ ಪಕ್ಷ ಬೆಣ್ಣೆ ಹಚ್ತಾರೆ, ನಮಗೆ ಓಟು ಹಾಕಿ ಎಂದು ತಲೆ ತಿಂತಾರೆ. ಪಕ್ಷದಿಂದ ಓಡಬೇಡ ಬ್ಲೈಂಡ್.